ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಕಾಯಿ ಹೋಳಿಗೆ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಅಂದರೆ ಹೋಳಿಗೆ ಅಂದರೆ ಆಲ್ಮೋಸ್ಟ್ ಸುಮಾರು ವೆರೈಟೀಸ್ ಮಾಡ್ತೀವಲ್ಲ, ಸೊ ಅದರಲ್ಲಿ ಕಾಯಿ ಹೋಳಿಗೆನೂ ತುಂಬ ಟೇಸ್ಟಿಯಾಗಿರೋವಂಥ ಒಂದು ರೆಸಿಪಿ, ಮತ್ತು ಮಾಡೋದು ಈಸಿ, ತುಂಬ ಈಸಿನೇ ಇದೆ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಈ ರೆಸಿಪಿನ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವರಿಂದನೇ ನಾನು ಈ ರೆಸಿಪಿನ ಕಲ್ತಿದ್ದು. ಬನ್ನಿ, ಈ ರೆಸಿಪಿ ಮಾಡೋಕ್ಕೆ ಫಸ್ಟು ಕಾಯಿ ತುರ್ಕೊಳ್ಳೋಣ. ಕಾಯಿಲಿ ನಾನು 3 ಕಾಯಿನ ತುರಿದಿದ್ದೀನಿ. ಅಂದರೆ ಒಂದು ಮೀಡಿಯಮ್ ಸೈಜ್ ಕಾಯಿ ಇತ್ತು, ಸೊ ಅದನ್ನು ತುರಿದಿಟ್ಟಿದ್ದೀನಿ. ಇದನ್ನು ಫಸ್ಟ್ ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ತುಂಬ ನುಣ್ಣಗೆ ರುಬ್ಬಬೇಕು ಅಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿ, ಒಟ್ಟಿನಲ್ಲಿ ಇರೋ ಪೀಸ್ಕಿನ ಸ್ವಲ್ಪ ತರಿ ತರಿ ಆಗೋ ಹಾಗೆ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇದನ್ನು ಅಂದರೆ ನೀರು ಹಾಕಲ್ಲ, ನೀರು ಹಾಕ್ದಲೇ ಇದನ್ನು ರುಬ್ಕೊಳೋದು. ಇದ್ರ ಜೊತೆಗೆ ಒಂದು 2ರಿಂದ 3 ಏಲಕ್ಕಿ ಪೌಡ್ರ್ ಕೂಡ ಹಾಕೊಂಡಿದ್ದೀನಿ ನಾನು. ಹಾಕ್ಬಿಟ್ಟು ಜೊತೆಲಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಹೇಳಿದ್ನಲ್ಲ, ಈ ಕಾಯಿನ ತುಂಬ ನುಣ್ಣಗೇನು ರುಬ್ಬೋದು ಬೇಡ, ಜಸ್ಟ್ ಒಂದು 2 ರೌಂಡ್ ಮಿಕ್ಸಿ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಈಗ ಎಲ್ಲದನ್ನೂ ಆಲ್ಮೋಸ್ಟು ಅಂದರೆ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ನಾನು ಬೆಲ್ಲನೂ ರೆಡಿ ಮಾಡ್ಕೋಬೇಕು. ಈಗ ಬೆಲ್ಲಕ್ಕೆ ಏನು ಮಾಡ್ತೀನಿ ಅಂದರೆ, ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡ್ಬಿಟ್ಟು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದ್ದೀನಿ ಫಸ್ಟು. ನೀರು ಹಾಕ್ಬಿಟ್ಟು ಮತ್ತು ಬೆಲ್ಲನ ಕುಟ್ಟಿದ್ದೀನಿ. ಅಂದರೆ ಒಂದು 2ರಿಂದ 2.5 ಕಪ್ಪಷ್ಟು ಬೆಲ್ಲ ಯೂಸ್ ಮಾಡ್ತಿದ್ದೀನಿ ನಾನಿಲ್ಲಿ. ಅಂದರೆ ಇದು ಒಂದು 250 ml ಬರುತ್ತಲ್ಲ ಕಪ್ಪು, ಆ ಕಪ್ಪಲ್ಲಿ ಹಾಕ್ತಿದ್ದೀನಿ ನನಗೆ ಗೊತ್ತು. ಯಾಕೆಂದರೆ ನಂದು ಕಾಯಿ ಅದೇ ರುಬ್ಬಿಟ್ಟಿದ್ದೀನಲ್ಲ, ಸೊ ಅದು ಕೂಡ 6 ಕಪ್ ಆಗಿದೆ ಅದು. ಅಂದರೆ 250 ml ಕಪ್ಪಲ್ಲಿ 6 ಕಪ್ ಆಗಿದೆ. ಸೊ ಯಾವ ಕಪ್ಪಾದರೂ ಆಯಿತು, ಅಂದರೆ 3 ಕಪ್ಪಿಗೆ 1 ಕಪ್ಪು ಬೆಲ್ಲ ಅನ್ನೋ ಥರ ಹಾಕೋಬೇಕು. ಸೊ ನೋಡಿ, ಈಗ ಅದನ್ನು ಬೆಲ್ಲನ ಕರಗಿಸ್ಕೊಂಡೆ, ನೀರಲ್ಲಿ ಚೆನ್ನಾಗಿ ಕರಗಿಸ್ಕೊಂಡ್ಬಿಟ್ಟು ಈಗ ಒಂದು ದಪ್ಪ ತಳ ಇರೋ ಪಾತ್ರೆ ತೊಗೊಂಡ್ಬಿಟ್ಟು ಆ ಪಾತ್ರೆಗೆ ಬೆಲ್ಲನ ಸೋಸ್ಕೊಂಡೆ ನಾನು. ಅಂದರೆ ಬೆಲ್ಲದಲ್ಲಿ ಆಲ್ಮೋಸ್ಟ್ ಕಸ ಇರುತ್ತೆ, ಸೊ ಹಾಗಾಗ್ಬಿಟ್ಟು ಕರಗಿಸ್ಬಿಟ್ಟು ಸೋಸ್ಕೊಂಡ್ರೆ ಬೆಟ್ರು, ಇಲ್ಲ ಅಂದ್ರೆ ಕಲ್ ಕಲ್ ಥರ ಸಿಗುತ್ತೆ ನಮಗೆ ತಿನ್ಬೇಕಾದ್ರೆ ಒಬ್ಬಟ್ಟು ಜೊತೆ. ನೋಡಿ, ಇದನ್ನ ಕುದಿಸ್ಕೋಬೇಕು ಚೆನ್ನಾಗಿ. ಬೆಲ್ಲನ ಫಸ್ಟ್ ಕುದಿಸ್ಕೊಂತೀನಿ, ಒಂದು 6ರಿಂದ 7 ನಿಮಿಷ ಚೆನ್ನಾಗಿ ಕುದಿಸ್ತೀನಿ ಇದನ್ನ. ಅಂದರೆ ನೀರು ಹಾಕಿದ್ದೀನಲ್ವಾ, ನೀರು ಹಾಕಿರೋದ್ರಿಂದ ನೀರೆಲ್ಲ ಹಿಂಗೋ ಥರ ಕುದಿಸ್ಕೊಂತೀನಿ. ಬೆಲ್ಲನೂ ಸ್ವಲ್ಪ ಗಟ್ಟಿಗಾಗುತ್ತೆ. ಈಗ ಇದಕ್ಕೆ ನಾನು ಕಾಯಿ ರುಬ್ಬಿಟ್ಟಿದ್ನಲ್ಲ, ಆ ರುಬ್ಬಿರೋ ಕಾಯಿನ ಸೇರಿಸ್ಕೊತೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದನ್ನ ಹೈ ಫ್ಲೇಮಲ್ಲಿ ಇಟ್ಟಿಲ್ಲ, ಈಗ ನಾನು ಮೀಡಿಯಂ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈ ಕಾಯಿ ಸೇರಿಸಿದ ತಕ್ಷಣ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಂಬಿಡೋಣ ಬೆಲ್ಲದ ಜೊತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅಂದರೆ ಹಿಂಗೆ ಕೈ ಮಿಕ್ಸ್ ಮಾಡಿಕೊಂಡೇ ಇದನ್ನು ಬೇಯಿಸ್ಕೋಬೇಕು. ಅಂದರೆ ಕೈ ಬಿಟ್ಬಿಟ್ರೆ ಏನಾಗುತ್ತೆ, ತಳ ಹಿಡಿಯುತ್ತೆ. ಮತ್ತು ಹೈ ಫ್ಲೇಮು ಮಾಡಬಾರ್ದು, ಬೇಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪಾತ್ರೆ ಕೂಡ ಹೇಳಿದ್ನಲ್ಲ, ದಪ್ಪ ತಳ ಇರೋ ಪಾತ್ರೆ ತೊಗೊಂಡ್ರೆ ಬೆಟರು. ಅಂದರೆ ಅಕಸ್ಮಾತ್ ಕೈ ಬಿಟ್ರು ತಳ ಹಿಡಿಯಲ್ಲ ಅನ್ನೋ ಪರ್ಪಸ್ಗೆ. ಮತ್ತು ಕಾಯಿನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು 10ರಿಂದ 12 ನಿಮಿಷ ಕಾಯಿನ ಕುದಿಸ್ಕೊತೀನಿ ನಾನು. ಈ ಥರನೇ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊತೀನಿ.
ಇದು ಕುದ್ದು ಆದಮೇಲೆ, ಅಂದರೆ ಈಗ ಇಷ್ಟ ಒಂದು 10-12 ನಿಮಿಷ ಆದಮೇಲೆ ಇದಕ್ಕೆ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ ನಾನಿಲ್ಲಿ. ಈ ಅಕ್ಕಿ ಹಿಟ್ಟು ಆ್ಯಡ್ ಮಾಡೋದ್ರಿಂದ ಅಂದರೆ ಕಾಯಿ ಒಬ್ಬಟ್ಟು ಸ್ವಲ್ಪ ಅಂಟಂಟ ಅಂತ ಅನ್ಸಲ್ಲ, ಒಂಥರ ಕ್ರಿಸ್ಪ್ನೆಸ್ ಬರುತ್ತೆ ಒಂದು. ಮತ್ತು ಹೋಲ್ಡ್ ಆಗುತ್ತೆ, ಅಂದರೆ ನೀಟಾಗಿ. ಅಂದರೆ ಇಲ್ಲಿ ಕಾಯಿ ತುರಿ ಇದು ಫುಲ್ ಉದ್ರುದ್ರಾಗಿರುತ್ತಲ್ಲ, ಸೊ ಅದ್ರ ಜೊತೆ ಒಂದ್ ಸ್ವಲ್ಪ ಕಾಯಿ ಅಂದರೆ ಅಕ್ಕಿ ಹಿಟ್ಟು ಹಾಕಿದ್ರೇ ಒಂಥರ ಬೈಂಡಿಂಗ್ ಥರ ಕೂರುತ್ತೆ, ನೀಟಾಗಿ ಹೋಲ್ಡ್ ಆಗುತ್ತೆ ಉಂಡೆಗಳು. ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ಹಿಟ್ಟು ಆ್ಯಡ್ ಮಾಡೋದ್ರಿಂದ. ನೋಡಿ, ಅಂದರೆ ಇದು ಆಗಿದೆಯೋ ಇಲ್ವೋ ಅಂತ ಹೆಂಗೆ ನೋಡ್ತೀವಿ ಅಂದರೆ, ಇದು ಫುಲ್ ಎಲ್ಲ ಕುದಿಸಾದ್ಮೇಲೆ ಹಿಂಗೆ ಪೂರ್ತಿ ಗಟ್ಟಿಗೆ ಆಗೋವರೆಗೂ ಕುದಿಸಿದ್ದೀನಿ. ಇನ್ನು ತುಂಬ ಕುದಿಸಿದ್ರು ಅಂದರೆ ಒಂಥರ ಗಟ್ಟಿ ಆದಂಗೆ ಆಗುತ್ತೆ. ಸೊ ಅಲ್ಲಿವರೆಗೂ ಬಿಡಬಾರ್ದು. ಮತ್ತು ತುಂಬ ಗಟ್ಟಿ ಆಗಿಬಿಟ್ರೆ ಒಂಥರ ಪೌಡ್ರ್ ಪೌಡ್ರ್ ಥರ ಆಗುತ್ತೆ, ಅಂದರೆ ಹೋಲ್ಡ್ ಆಗಲ್ಲ. ಸೊ ಹಾಗಾಗ್ಬಿಟ್ಟು ಅಲ್ಲಿವರೆಗೂ ಬಿಡಬಾರ್ದು. ನೋಡಿ, ಈ ಥರ ಉಂಡೆ ಕಟ್ಟಕ್ಕೆ ಬರುತ್ತೆ ಅನ್ಬೇಕಾದ್ರೆ ನಿಲ್ಲಿಸ್ಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡ್ಬೇಕು. ಅಂದರೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಒಬ್ಬಟ್ಟು ತಟ್ಟಕ್ಕೆ ಬರೋದು. ಸೊ ಆಲ್ಮೋಸ್ಟ್ ಅಂದರೆ ಒಂದು 2 to 3 hours ಆದರೂ ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿಗಾಗುತ್ತೆ ಆ್ಯಕ್ಚುಲಿ. ಸೊ ಹಾಗಾಗಿ ಸ್ವಲ್ಪ ತೆಳ್ಳಗಿದ್ರೂ ನಡೆಯುತ್ತೆ. ಈಗ ನೋಡಿ, ಈಗ ಕಣಕಕ್ಕೆ ನಾನಿಲ್ಲಿ 2 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೊ 2 ಕಪ್ ಚಿರೋಟಿ ರವೆ ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು, ಮುಕ್ಕಾಲು ಕಪ್ಕಿನ ಒಂದು ಸ್ವಲ್ಪ ಜಾಸ್ತಿ ಅಥವಾ ಮುಕ್ಕಾಲು ಕಪ್ ಸಾಕು, ಮುಕ್ಕಾಲು ಕಪ್ಪು ಮೈದಾ ಹಿಟ್ಟು ಹಾಕಿದ್ದೀನಿ. ಸೊ ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಬಿಟ್ಟು ಇದನ್ನು ಕಲ್ಸ್ಕೊತೀನಿ. ಅಂದರೆ ಇದನ್ನು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ತೆಳ್ಳಗೆ ಅಷ್ಟೇ, ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ತೆಳ್ಳಗೆ ಕಲ್ಸ್ಕೊತೀನಿ ಅಷ್ಟೇ. ಫಸ್ಟ್ ರೌಂಡ್ ಕಲಿಸ್ಬೇಕಾರೆ ಅಂದರೆ ಈ ಅದಕ್ಕೆ ಕಲ್ಸ್ಕೊತೀನಿ. ಆಮೇಲೆ ಇದನ್ನು ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನೋಡಿ, ಇಲ್ಲಿ ಫಸ್ಟ್ ನೀರು ಹಾಕೊತಿದ್ದೀನಿ. ಹಾಕೊಂಡು ಅಂದರೆ ಸ್ವಲ್ಪ ಸ್ವಲ್ಪನ ಹಾಕೊಂಡು ನೋಡ್ಕೊಂಡು ಕಲ್ಸ್ಕೊಳ್ಳೋಣ. ಫಸ್ಟ್ ಅದನ್ನ ಗಟ್ಟಿಗೆ ಕಲಿಸ್ಬೇಕು. ಇದನ್ನ ಫಸ್ಟೇ ತೆಳ್ಳಗೆ ಮಾಡಿಬಿಟ್ರೆ ಮತ್ತೆ ನೆಂದು ಎಲ್ಲ ಇದು ಮಾಡಿದ್ಮೇಲೆ ಇನ್ನೂ ತೆಳ್ಳಗಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಂದರೆ ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲ್ಸ್ಕೊತಿದ್ದೀನಿ ಅಷ್ಟೇ. ಈಗ ಹಿಟ್ಟು ಕಲಿಸ್ಬೇಕಾದ್ರೆ ಇದನ್ನೇನೋ ನಾನು ತುಂಬ ನಾದೋದೆಲ್ಲ ಮಾಡ್ತಿಲ್ಲ, ಜಸ್ಟ್ ನೀರು ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಕಲಿಸ್ತಿರ್ತಿದ್ದೀನಿ ಅಷ್ಟೇ. ನಾನಿಲ್ಲಿ ಚಿರೋಟಿ ರವೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಅಂದರೆ ಸ್ವಲ್ಪ ನೆನೆಯೋ ಟೈಮು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನೋಡಿ, ಈಗ ಇದನ್ನು ಪೂರ್ತಿ ಕಲಸಿದ್ದಾಯಿತು. ಅಂದರೆ ಕಲಿಸ್ಬಿಟ್ಟು ಈಗ ಮಧ್ಯಕ್ಕೆ ಒಂದು ಸ್ವಲ್ಪ ಉಂಡೆ ಥರ ಮಾಡಿಬಿಟ್ಟು ಇಡ್ತಿದ್ದೀನಿ. ಈಗ ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ ನೋಡಿ, ಸೈಡಿಂದ ನೀರು ಆ್ಯಡ್ ಮಾಡ್ತೀನಿ. ಅಂದರೆ ಇದು ಮುಳುಗೋವಷ್ಟು ನೀರು ಹಾಕ್ತೀನಿ. ಇಲ್ಲಿ ನೀರು ಹಾಕ್ಬಿಟ್ಟು ನೆನೆಯಕ್ಕೆ ಇಡ್ತಿದ್ದೀನಿ. ನೋಡಿ, ಹಿಟ್ಟು ಕಲಿಸ್ಬಿಟ್ಟು ಉಂಡೆ ಥರ ಮಾಡಿ ಮಧ್ಯದಲ್ಲಿಟ್ಟು ಅದ್ರ ಸುತ್ತ ಅಂದರೆ ಪೂರ್ತಿ ಅದ್ರ ಮೇಲೆ ತುಂಬ ನೀರು ಹಾಕ್ಬಿಟ್ಟು ಇದನ್ನು ಮುಚ್ಚಿಡ್ತಿದ್ದೀನಿ. ಇದು ಆಲ್ಮೋಸ್ಟ್ 1 ಗಂಟೆ ನೆನೆಯುತ್ತೆ, ಈ ಥರ ನೀರೊಳಗೆ ನೆನೆಯುತ್ತದು. ಸೊ 1 ಗಂಟೆ ಆದಮೇಲೆ ನೆನೆಸಿ ನೋಡಿ, 1 ಗಂಟೆ ಆಯಿತು ನಾನು ನೀರು ಹಾಕಿಟ್ಟು. ಈಗ ಈ ನೀರನ್ನ ಚೆಲ್ತೀನಿ ಅಷ್ಟೇ. ಫುಲ್ ನೀರು ಚೆಲ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಕಲ್ಸ್ಕೊತೀನಿ. ಈ ಥರ ನೀರು ಹಾಕಿಕ್ಕೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿ ಎಷ್ಟು ಬೇಕಷ್ಟು ನೀರು ಅಬ್ಸರ್ವ್ ಆಗಿರುತ್ತೆ, ಅವಾಗ ಒಂದು ಸ್ವಲ್ಪ ತೆಳ್ಳಗೂ ಆಗಿರುತ್ತೆ. ಈಗ ಈ ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ಸ್ವಲ್ಪ ನಾದ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆನೂ ಮಿಕ್ಸ್ ಮಾಡ್ಕೊಂಡು ನಾದ್ಕೊತೀನಿ. ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಫಸ್ಟ್ ನಾನು ಏನೋ ಎಣ್ಣೆ ಆ್ಯಡ್ ಮಾಡಿಲ್ಲ, ಜಸ್ಟ್ ನೀರಲ್ಲಿ ನೆನೆಸಿಟ್ಟಿದ್ದಷ್ಟೇ. ಈಗ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಾದ್ಕೊತಿದ್ದೀನಿ. ಸೊ ಈಗ ಎಣ್ಣೆ ಹಾಕೊಂಡು ನಾದೋದ್ರಿಂದ ಅಂಟು ಅಂಟಿರಲ್ಲ ಈಗ, ಅಂದರೆ ನೀರು ಹಾಕಿದಾಗ ಸ್ವಲ್ಪ ಅಂಟ್ತಿತ್ತಲ್ಲ, ಈಗ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಅಂಟು ಕಮ್ಮಿ ಆಗುತ್ತೆ ಮತ್ತು ಇನ್ನೂ ಚೆನ್ನಾಗಿ ನೆನೆಯುತ್ತೆ. ಈಗ ನೋಡಿ, ಎಲ್ಲ ನೀಟಾಗಿ ಆಯಿತು, ಕಲಸಿಟ್ಟಿದ್ದಾಯಿತು. ಎಲ್ಲ ಆದಮೇಲೆ ಈಗ ಮತ್ತೆ ಮೇಲ್ಗಡೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಇಟ್ಬಿಡ್ತೀನಿ ಇದನ್ನ. ಅಂದರೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ ಅಷ್ಟೇ.
ಈಗ ಈ ಕಣಕ ಫುಲ್ ಸಾಫ್ಟ್ ಆಗಿದೆ, ಅಂದರೆ ನೀಟಾಗಿ ಸ್ಪ್ರೆಡ್ ಆಗೋಷ್ಟು ಮೆತ್ತಗಾಗಿರುತ್ತೆ. ಈಗ ಇದ್ರ ಜೊತೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮತ್ತೆ ಇನ್ನೊಂದು ಗಂಟೆ ನೆನೆಯಕ್ಕೆ ಇಟ್ಬಿಡ್ತೀನಿ ಇದನ್ನು. ಕಣಕ ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ನೆನೆಸ್ಬೇಕು ಕಣಕನ. ನೋಡಿ, ಈಗ ಕಣಕನೂ ಅಂದರೆ ನೆಂದಿದೆ, 1 ಗಂಟೆ ಆಯಿತು ಇದು ಮತ್ತೆ ನೆನೆಸಿಟ್ಟು. ಆಲ್ಮೋಸ್ಟ್ ಅಂದರೆ ಒಟ್ಟು ಓವರ್ ಆಲ್ ಒಂದು 2 to 3 hours ನೆಂದ್ರೂ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನಾನಿಲ್ಲಿ 2 ಅವರ್ಸ್ ನೆನೆಸಿದ್ದೀನಿ. ಈಗ ನೋಡಿ, ಇದನ್ನು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ತೊಗೊತಿದ್ದೀನಿ. ತೊಗೊಂಡ್ಬಿಟ್ಟು ಇದನ್ನು ಕೈ ಮೇಲೆ ಸ್ಪ್ರೆಡ್ ಮಾಡ್ಕೊತೀನಿ. ಇದು ಫಸ್ಟ್ ಕೈ ಮೇಲೆ ಸ್ಪ್ರೆಡ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಕೈಗೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಚ್ಕೊಂಬಿಡೋಣ. ಹಚ್ಕೊಂಡ್ರೆ ಕೈಗೆ ಅಂಟಲ್ಲ, ಅದಕ್ಕೋಸ್ಕರ. ನೋಡಿ, ಇದನ್ನ ಕೈ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈಗ ಉಂಡೆ ಮಾಡಿಟ್ಟಿದ್ನಲ್ಲ ಕಾಯಿದು ಉಂಡೆ, ಅದನ್ನು ಕೂಡ ಇದ್ರೊಳಗೆ ಇಟ್ಬಿಟ್ಟು ನೀಟಾಗಿ ಸುತ್ತ ರ್ಯಾಪ್ ಮಾಡ್ತೀನಿ. ಅಂದರೆ ನಿಧಾನಕ್ಕೆ ಇದು ಮಾಡಬೇಕು, ರ್ಯಾಪ್ ಮಾಡ್ಬೇಕು ಇದನ್ನ. ಸೊ ಎಲ್ಲೂ ಗ್ಯಾಪ್ ಬಿಡ್ದಂಗೆ ನೀಟಾಗಿ ರ್ಯಾಪ್ ಮಾಡಿಕೊಂಡು ಇದನ್ನು ಒಬ್ಬಟ್ಟು ತಟ್ಟಬೇಕು. ಸೊ ನಾನಿವತ್ತು ಇಲ್ಲಿ ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆನ ಒಂದು ಪ್ಲೇಟಲ್ಲಿ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಇದನ್ನು ಈ ಉಂಡೆನ ಸ್ವಲ್ಪ ಹಿಂಗೆ ರೋಲ್ ಮಾಡ್ಕೊತೀನಿ ಅಷ್ಟೇ, ಸುತ್ತ ಅಂದರೆ ಸುತ್ತ ರೋಲ್ ಮಾಡ್ಕೊತೀನಿ ಲೈಟಾಗಿ. ಅಂದರೆ ಈಗ ಸೈಡಲ್ಲಿ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀನಿ, ಆ ಸ್ಪ್ರೆಡ್ ಮಾಡಿರೋದನ್ನ ಲೈಟಾಗಿ ಸುತ್ತ ಇದನ್ನು ಹಚ್ಕೊಂಡು ಒಬ್ಬಟ್ಟು ತಟ್ತಿದ್ದೀನಿ. ಅಂದರೆ ಇದು ಆಪ್ಷನಲ್ ನಿಮಗೆ, ಟೋಟಲಿ ಆಪ್ಷನಲ್ಲು. ಗಸಗಸೆ ಅಂದರೆ ಅದನ್ನೇ ಹುರಿದಿಲ್ಲ ಗಸಗಸೆನ, ಹಸಿ ಗಸಗಸೆನೇ. ಈ ಥರ ಹಾಕೋದ್ರಿಂದ ಅಂದರೆ ಒಬ್ಬಟ್ಟು ತುಂಬ ಟೇಸ್ಟಾಗಿ ಬರುತ್ತೆ ಮತ್ತು ಒಂದು ಸ್ವಲ್ಪ ಕ್ರಿಸ್ಪು ಇರುತ್ತೆ ತುಂಬ ಚೆನ್ನಾಗಿ. ಒಬ್ಬಟ್ಟು ತಟ್ಟಿಬಿಟ್ಟು ಮೇಲೆ ಹಾಕಕ್ಕೆ ಹೋದ್ರೆ ಅಷ್ಟು ನೀಟಾಗಿ ಹಿಡಿಯಲ್ಲ. ಸೊ ಹಾಗಾಗಿ ತಟ್ಟಕ್ಕೆ ಮುಂಚೆನೇ ಇದನ್ನು ಫಸ್ಟು ಅಲ್ಲಿ ರೋಲ್ ಮಾಡ್ಕೋಬೇಕು ಅದ್ರ ಮೇಲೆ, ಆಮೇಲೆ ತಟ್ಟಬೇಕು. ಆವಾಗ ನೀಟಾಗಿ ಒಳಗಡೆ ಸೇರ್ಕೊಳುತ್ತೆ ಮತ್ತು ನೀಟಾಗಿ ಬೇಯುತ್ತೆ. ನೋಡಿ, ಈ ಥರನ ಅಂದರೆ ತೆಳ್ಳಗೆ ಎಷ್ಟು ತೆಳ್ಳಗೆ ಬರುತ್ತೆ ಅಷ್ಟು ತೆಳ್ಳಗೆ ತಟ್ಕೊಳ್ಳಿ. ನಿಮಗೆ ಅಂದರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ, ಅಂದರೆ ಕಾಯಿ ಒಬ್ಬಟ್ಟು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತೆಳ್ಳಗೆನೆ ತಟ್ಕೊತೀನಿ. ತಟ್ಟಕ್ಕೆ ಬಂದಿಲ್ಲ ಅಂದರೆ ಬೇಕಾದ್ರೆ ಲಟ್ಟಣಿಗಿಲ್ಲೇ ಅರಿಲೂಬಹುದು, ಇದನ್ನು ಅರಿಯೋಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅಂದರೆ ಕಾದ್ರೆ ಹೆಂಚ್ ಮೇಲೆ ಹಾಕ್ಬಿಟ್ಟು ಎರಡು ಸೈಡ್ ಬೇಯಿಸ್ಕೋಬೇಕು. ಸ್ವಲ್ಪ ಕೆಂಪು ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಬೆಂದಿದೆ ಈಗ ಇದು. ಇದೇ ಥರ ಎರಡು ಸೈಡ್ ಬೇಯಿಸ್ಕೊಂಡು ಎತ್ತಿಟ್ಬಿಡೋಣ. ಅಂದರೆ ಇದು ತಣ್ಣಗಿದ್ರೂ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು. ಸೊ ಬಿಸಿನೂ ತುಂಬ ಚೆನ್ನಾಗಿರುತ್ತೆ. ನೀವು ಈ ಒಬ್ಬಟ್ಟನ್ನ ತಟ್ಟಿಬಿಟ್ಟು ಇಟ್ಕೊಂಡು ಬೇಕಾದ್ರೆ 15 ಡೇಸ್ ಯೂಸ್ ಮಾಡಿದ್ರೂ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಕಾಯಿನೂ ಪಾಕದಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಸೊ ಇಲ್ಲಿ ಒಬ್ಬಟ್ಟನ್ನು ಚೆನ್ನಾಗಿ ಬೇಯಿಸ್ತೀವಿ. ಹಾಗಾಗಿ ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡ್ಕೋಬೋದು ಇದನ್ನ. ಅಥವಾ ಹೂರ್ಣನ ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾವಾಗ ಬಿಸಿದನ್ನ ತಟ್ಕೊಂಡು ಕೂಡ ತಿನ್ಬೋದು. ಬಟ್ ಇದು ಕಾಯಿ ಒಬ್ಬಟ್ಟು ಕ್ಯಾರಿ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವೆಲ್ಲ ಹೊರಗಡೆ ಹೋಗ್ತಿದ್ವಿ, ಸ್ವೀಟ್ನ ಕ್ಯಾರಿ ಮಾಡಬೇಕು ಅನ್ಬೇಕಾದ್ರೆ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗಿ ಒಂದು 2-3 ದಿವಸದವರೆಗೂ ಅಲ್ಲಿ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ನಾನಿವತ್ತು ಅಂದರೆ ಈ ಕಾಯಿ ಒಬ್ಬಟ್ಟನ್ನ ನಾನು ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತೀವಿ ನಾವು. ಮಧ್ಯಾಹ್ನದ ಊಟಕ್ಕೆ ಆಲ್ಮೋಸ್ಟ್ ಕಾಯಿ ಒಬ್ಬಟ್ಟು ಇರುತ್ತೆ, ಬೆಳಗ್ಗೆ ಪೊಂಗಲ್ ಆಗುತ್ತೆ. ಯೂಶಲ್ ಆಗಿ ಎಲ್ಲ ಹಬ್ಬಕ್ಕೂ ಬೇಳೆ ಒಬ್ಬಟ್ಟು ಮಾಡ್ತೀವಿ. ಬಟ್ ಸಂಕ್ರಾಂತಿಗೆ ಬೆಳಗ್ಗೆ ಪೊಂಗಲ್ ಮಾಡಿರೋದ್ರಿಂದ ಮಧ್ಯಾಹ್ನಕ್ಕೆ ಕಾಯಿ ಒಬ್ಬಟ್ಟು ಮಾಡಿಕೊಂಡು ತಿನ್ಕೊತೀವಿ. ಈ ಕಾಯಿ ಒಬ್ಬಟ್ಟು ತುಪ್ಪದ ಜೊತೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thanks for watching this video. Take care. Bye.